ತಾವೇನು ಹೇಳಿದ್ರಿ, ಐಡೆಂಟಿಫೈ ಮಾಡಿದ್ರಿ, 5,000 ಏನಕ್ಕೂ ಸಾಲ, ನಿತ್ಯ ಕಟ್ಲೆ ಹೆಚ್ಚು ಕಟ್ಲೆ ಅಂತೇಳಿ ಹೇಳಿ ಯಾವ ಖರ್ಚಿಗೂ ಅವ್ರ ಹತ್ರ ಅಲ್ಲಿ ಹಣ ಇಲ್ಲ. ಅವರ ಕೆಲವು ಇದನ್ನ ನೈವೇದ್ಯಗಳನ್ನು ಮಾಡಬೇಕಾಗ್ತದೆ, ಅವರೇ ಮಾಡ್ಕೊಂಡು ಹೋಗ್ಬೇಕು. ಅದೇ ತಿಂಗಳಿಗೆ ಒಂದು 10-15 ಸಾವಿರ ರೂಪಾಯಿ ಖರ್ಚು ಬರ್ತದೆ ಅವರಿಗೆ, ಅರ್ಚಕರಿಗೆ. ಅವ್ರಿಗೆ ಕೊಡೋದು ನಾವು 5,000, ಇದೆಲ್ಲ ನಿಭಾಯಿಸಿ ನಿಮ್ಮ ಸಂಬಳನೂ ತಗೊಳ್ಳಿ ಅಂದ್ರೆ ಖಂಡಿತವಾಗೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನನ್ನ ವಿನಂತಿ ಏನಂದ್ರೆ, ಈ ದಕ್ಷಿಣ ಕನ್ನಡದಲ್ಲಿ ಈ ಬಾಂಬೆ ಕರ್ನಾಟಕನ ಇದರಲ್ಲಿ ಒಂದು ವ್ಯವಸ್ಥೆ ಇದೆ. ಹೆಚ್ಚು ಆದಾಯ ಬರುವ ಟೆಂಪಲ್ ಇಂದ ವರ್ಷ ವರ್ಷ ಒಂದು ಸ್ವಲ್ಪ ತೆಗೆದು ಕಡಿಮೆ ಆದಾಯದ, ಏನೂ ಆದಾಯ ಇಲ್ಲದೆ ಇರುವಂತಹ ಟೆಂಪಲ್ಗಳ ಅಭಿವೃದ್ಧಿಗೆ ಕೊಡುವಂತದ್ದಿದೆ. ತಾವು ಕೂಡ ರಾಜ್ಯದಲ್ಲಿ ಆ ವ್ಯವಸ್ಥೆ ಮಾಡಬಹುದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಕೆಲವು ದೇವಸ್ಥಾನಗಳಿಗೆ ಅರ್ಚಕರೇ ಬರೋದಿಲ್ಲ, ಅರ್ಚಕರೇ ಇಲ್ಲ. ನಮ್ಮೂರಿನಲ್ಲಿ, ನಮ್ಮ ತೀರ್ಥಹಳ್ಳಿನಲ್ಲಿ ಒಬ್ಬ ಅರ್ಚಕ 30 ದೇವಸ್ಥಾನಗಳು ಪೂಜೆ ಮಾಡ್ತಾರೆ. ಅವರ ಒಂದು ಸ್ಕೂಟರ್ ಮೇಲೆ ಒಂದು ಕೊಡ ನೀರು ಇಟ್ಕೊಂಡು ಎಲ್ಲಾ ದೇವಸ್ಥಾನಗಳಿಗೂ ದಿವಸ ಹೋಗಿ ಬೆಳಿಗ್ಗೆಯಿಂದ ಸಂಜೆ ಹೀಗಾಗ್ತದೆ. ಅರ್ಚಕರ ನೇಮಕಾತಿಯೇ ಆಗ್ಲಿಲ್ಲ ಇತ್ತೀಚಿನ ವರ್ಷದಲ್ಲಿ. ಒಂದು. ಇನ್ನೊಂದು, ನಮ್ಮ ದೇವಸ್ಥಾನಗಳ ಆಸ್ತಿಯನ್ನ ರಕ್ಷಣೆ ಮಾಡಲಿಕ್ಕೆ ಏನು ವ್ಯವಸ್ಥೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲೆಲ್ಲೋ ಇದೆ, ವಿಶೇಷವಾಗಿ ನಿಮ್ಮ ಬೆಂಗಳೂರಿನಲ್ಲಿ ಎಷ್ಟು ದೊಡ್ಡ ಆಸ್ತಿ ಸರ್, ಎಷ್ಟು ದೊಡ್ಡ ಆಸ್ತಿ, ಅದನ್ನ ಅಕ್ವೈರ್ ಮಾಡ್ಕೊಂಡು ಬಿಡ್ಬೇಕು. ನಾನು ಹೇಳೋದಾದ್ರೆ ಬಿಡಬಾರ್ದು. ಯಾವುದೋ ವರ್ಷ 5 ರೂಪಾಯಿ 10 ರೂಪಾಯಿ ಬಾಡಿಗೆ ಫಿಕ್ಸ್ ಮಾಡಿದ್ದೀರಿ, ಈಗಲೂ ಅದೇ ಬಾಡಿಗೆ ನಡೀತಾ ಇದೆ. ನಿಮ್ ದೇವಸ್ಥಾನಕ್ಕೆ ಆದಾಯ ಹೆಂಗ್ ಬರುತ್ತೆ? ನಿಮ್ಮ ಇಲ್ಲಿಗೆ ಸೆಂಟ್ರಲ್ ಫಂಡಿಗೆ ಆದಾಯ ಹೆಂಗ್ ಜಾಸ್ತಿ ಬರ್ತದೆ?
ಈಗ ಏನ್ ಮಾಡ್ಬೇಕು ಹೇಳಿ?
ಯಾರಾದ್ರೂ ಸರ್ ಬಲವಾದಂತ ಒಬ್ಬ IAS ಅಧಿಕಾರಿನೋ ಯಾರನ್ನೋ ಹಾಕಿ ಆಸ್ತಿಗಳನ್ನು ಮೊದಲು ಇದು ಮಾಡಿ. ಮೊನ್ನೆ ದಿನ ನಮ್ಮ ವಕ್ಫ್ ಆಸ್ತಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ 31.5 ಕೋಟಿ ರೂಪಾಯಿನ ಇಡ್ತೀವಿ ಅಂತ ಹೇಳಿದಿರಿ. ಒಳ್ಳೇದೇ, ವಕ್ಫ್ ಆಸ್ತಿ ಎಲ್ಲೆಲ್ಲೋ ಇದೆ, ಯಾರ್ಯಾರ್ದ ಹತ್ರ ಇದೆ, ರಕ್ಷಣೆ ಮಾಡಿ, ಸ್ವಾಗತ ನಂದು. ಆದ್ರೆ ಹಿಂದೂ ಟೆಂಪಲ್ಗೆ ಯಾಕೆ ನೀವು ಈ ರೀತಿ ಯೋಚನೆ ಮಾಡಲ್ಲ? ಅದರ ಆಸ್ತಿ ರಕ್ಷಣೆ ಮಾಡ್ಲಿಕ್ಕೆ ಒಂದಷ್ಟು ಹಣ ಇಡಿ, ಅದನ್ನೊಂದು ಆಂದೋಲನವಾಗಿ ತಗೊಳ್ಳಿ ಇಡೀ ರಾಜ್ಯದಲ್ಲಿ. ಆ ಆಸ್ತಿನ ರಕ್ಷಣೆ ಮಾಡಿ ವಾಪಸ್ ತಗೊಂಡು ಆ ದೇವಸ್ಥಾನಗಳಿಗೆ ಆದಾಯ ಬರೋ ಹಾಗೆ ಮಾಡಿ. ಇವತ್ತು ಕೂಡ ನಿಮ್ಮ ಜಮೀನುಗಳು ಹೋಗ್ಬಿಟ್ಟಿದೆ, ದೇವಸ್ಥಾನಗಳ ಜಮೀನುಗಳು ಯಾರ್ಯಾರ ಹತ್ರನೂ ಇದೆ. ಅದರದ್ದು ಹಣನ ನೀವು ತಗೊಂಡು ಅದ ಅರ್ಚಕರಿಗೆ ಸಂಬಳ ಕೊಡ್ಲಿಕ್ಕೆ, ದೇವಸ್ಥಾನಗಳ ಅಭಿವೃದ್ಧಿಗೆ ನೀವು ತೊಡಗಿಸುವಂತ ಕೆಲಸ ಮಾಡಬೇಕು. ನಮ್ಮ ಕೆಲವು ದೇವಸ್ಥಾನಗಳಲ್ಲಿ ಆದಾಯ ಇದೆ, ಫಂಡು ಹುಂಡಿಗೆ ಬಂದಂತ ಹಣವೇ ನಮ್ಮ ಹತ್ರ ಇದೆ ಅಧ್ಯಕ್ಷರೇ, ತುಂಬಾ ಇದೆ. ಅದನ್ನು ಖರ್ಚು ಮಾಡ್ಲಿಕ್ಕೆ ನಿಮ್ಮ ಹತ್ರ ಇಲ್ಲಿಗೆ ಬಂದ್ರೆ ವರ್ಷಗಟ್ಟಲೆ ನಾ ಕಾಯ್ಬೇಕು ಅಂದ್ರೆ ಯಾವ ಅನ್ಯಾಯ ಇದೆ ಹೇಳಿ?
ಓಕೆ,
ನೀವು ಅದನ್ನ ವಿಕೇಂದ್ರೀಕರಣ ಮಾಡಬೇಕು, ತಕ್ಷಣ ಕೊಡಬೇಕು ಅಂತ ಹೇಳ್ಬೇಕು. ಮತ್ತೆ ನಿಮ್ಮ ಮುಜರಾಯಿ ಇಲಾಖೆಯವರಲ್ಲಿ ತಾಲೂಕು ಆಫೀಸಲ್ಲಿ ಇದ್ದಂತ ಗುಮಾಸ್ತದಿಂದ ಹಿಡಿದು ನಿಮ್ಮ ಜಿಲ್ಲಾಧಿಕಾರಿಗಳ ಆಫೀಸ್ನಲ್ಲಿ ಇರೋರು ಆ ಮುಜರಾಯಿನಲ್ಲಿ ಏನೋ ಒಂಥರ ಒಂದು ಯಾವ ಬ್ಯಾಡ್ ಕಲ್ಚರ್, ಒಂದು ಫೈಲ್ ಹೋದ್ರೆ ಕಣ್ಣೆತ್ತಿ ಕೂಡ ನೋಡೋದಿಲ್ಲ. ಆ ಅರ್ಚಕರು ಇನ್ಯಾರೋ ಹೋಗಿ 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 ಅವ್ರಿಗೆ ಬಸ್ ಚಾರ್ಜ್ ಕೊಡಕ್ಕಾಗದೇನೆ ಹಾಳು ಬಿದ್ದು ಹೋಗ್ಲಿ ಅಂತ ಸುಮ್ಮನೆ ಇರ್ತಾರೆ. ಯಾಕೆ ಇದಾಗ್ತಾ ಇದೆ? ನಮ್ಮ ದೇವಸ್ಥಾನಗಳ ಅಭಿವೃದ್ಧಿ ಆಗೋದು ಹೆಂಗೆ?
ಓಕೆ, ಈಗ ಚರ್ಚೆ ಏನಾಗ್ಬೇಕು ಹೇಳಿ ಬಿಲ್ಲಲ್ಲಿ?
ಆದ್ರಿಂದ ಇವನ್ನೆಲ್ಲ ಒಂದು ಸುಧಾರಣೆ ಮಾಡುವಂತ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಪ್ರಯತ್ನ ಮಾಡಬೇಕು. ದೇವಸ್ಥಾನದ ಆಸ್ತಿಗಳಂತೂ ನೀವು ಕಾಪಾಡುವಂತ ಅವಶ್ಯಕತೆ ಇದೆ. ತಾವು ಮನಸ್ಸು ಮಾಡಿ ಸರಿಯಾದ ಅಧಿಕಾರಿ ನೇಮಕ ಮಾಡಿ ಅದನ್ನ ಮಾಡಿ ಸರಿ ಮಾಡಿ.
ಓಕೆ ಓಕೆ ಬೆಲ್ಲದ.
ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಈ ಗುಡಿಯಿಂದನ ಟೆಂಪಲ್ ಇನ್ಕಮ್ ದಿಂದನ ಬೇರೆ ಟೆಂಪಲ್ ಪೂಜಾರಿಗಳಿಗೆ ಕೊಡೋಕ್ಕಿಂತ.